ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಯಳಂದೂರು ತಾಲ್ಲೂಕು ಕಚೇರಿ ಸಭಾಂಗಣದಲ್ಲಿ ಮಂಗಳವಾರ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಣೆ ಹಿನ್ನೆಲೆ ಪೂರ್ವಭಾವಿ ಸಭೆಯನ್ನು ತಹಸೀಲ್ದಾರ್ ಜಯಪ್ರಕಾಶ್ ಅವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ನಾಯಕ ಸಮುದಾಯದ ಮುಖಂಡರು ಭಾಗವಹಿಸಿ ಬಹು ವರ್ಷಗಳ ಬೇಡಿಕೆಯಾದ ಚಾಮರಾಜನಗರ ಜಿಲ್ಲಾ ಆಡಳಿತ ಮುಂಭಾಗ ಶ್ರೀ ವಾಲ್ಮೀಕಿ ಪುತ್ಥಳಿ ಗುದ್ದಲಿ ಪೂಜೆ ಹಾಗೂ ಯಳಂದೂರು ಪಟ್ಟಣದ ವಾಲ್ಮೀಕಿ ಸರ್ಕಲ್ ಬಳಿ ಇರುವ ಹಳೆಯ ಟೌನ್ ಪಂಚಾಯತ್ ಕಟ್ಟಡದಲ್ಲಿ ವಾಲ್ಮೀಕಿ ಗ್ರಂಥಾಲಯ ಮತ್ತು ಪುತ್ಥಳಿ ನಿರ್ಮಾಣ ಮಾಡುವಂತೆ ನಾಯಕ ಸಮುದಾಯದಿಂದ ಪೂರ್ವಭಾವಿ ಸಭೆ ಬಹಿಷ್ಕಾರ ಮಾಡಲಾಯಿತು. ಮುಖಂಡರು ಮಾತನಾಡಿ, ನಮಗೆ ಜಿಲ್ಲೆಯ ನಾಯಕ ಸಮುದಾಯದ ಮುಖಂಡರು ನಿರ್ದೇಶನದ ಮೇರೆಗೆ ಅಕ್ಟೋಬರ್ 17ರಂದು ವಾಲ್ಮೀಕಿ ಜಯಂತಿ ದಿನದಂದು ಸಮುದಾಯ ಬಹುದಿನಗಳ ಬೇಡಿಕೆಯಾದ ವಾಲ್ಮೀಕಿ ಪುತ್ಥಳಿ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ಮಾಡಿದರೆ ಅಂದಿನ ಸರ್ಕಾರಿ ಕಾರ್ಯಕ್ರಮ ಬರುತ್ತೇವೆ, ಇಲ್ಲ ಅಂದರೆ ಕಾರ್ಯಕ್ರಮವನ್ನು ಬಹಿಷ್ಕಾರ ಮಾಡುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ನಾಯಕ ಸಮಾಜದ ಮುಖಂಡರು ಆಗ್ರಹ ರಂಗಸ್ವಾಮಿ ಮಾತನಾಡಿ, ಜಿಲ್ಲಾಡಳಿತ ಭವನದ ಆವರಣದಲ್ಲಿ ಮಹರ್ಷಿ ವಾಲ್ಮೀಕಿ ಪುತ್ಥಳಿ ನಿರ್ಮಾಣ ಮಾಡುವಂತೆ ಹಾಗೂ ಯಳಂದೂರು ಪಟ್ಟಣದಲ್ಲಿ ವಾಲ್ಮೀಕಿ ಪುತ್ಥಳಿ ಮತ್ತು ಗ್ರಂಥಾಲಯ ನಿರ್ಮಾಣ ಮಾಡುವಂತೆ ಸಮುದಾಯದ ಬಹು ವರ್ಷಗಳ ಬೇಡಿಕೆಯಾಗಿದ್ದು, ಅಕ್ಟೋಬರ್ 17ರಂದು ನಡೆಯುವ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮದಲ್ಲಿ ವಾಲ್ಮೀಕಿ ಪುತ್ಥಳಿಗೆ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ಮಾಡಬೇಕು, ಇಲ್ಲವಾದರೆ ನಮ್ಮ ತಾಲೂಕು ಸೇರಿದಂತೆ ಜಿಲ್ಲೆಯ ಎಲ್ಲ ಕಡೆ ಸರ್ಕಾರಿ ವಾಲ್ಮೀಕಿ ಜಯಂತಿ ಬಹಿಷ್ಕಾರ ಮಾಡಿ ಪ್ರತಿಭಟನೆ ಮಾಡುವುದಾಗಿ ತಿಳಿಸಿದರು. ಸಭೆಯ ಅಧ್ಯಕ್ಷತೆ ವಹಿಸಿದ್ದ ತಹಸೀಲ್ದಾರ್ ಜಯಪ್ರಕಾಶ್ ಅವರು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ನಾಯಕ ಸಮಾಜದ ಮುಖಂಡರು ಮುರಳೀಕೃಷ್ಣ, ವೆಂಕಟಾಚಲ, ಉಮೇಶ್, ಉಮಾಶಂಕರ್, ಬಂಕ್ ಅನಿಲ್, ಸೂರ್ಯನಾರಾಯಣ, ಸಿದ್ದರಾಜು, ವಾಲ್ಮೀಕಿ ಸಂಘ ಹಾಗೂ ಮದಕರಿ ನಾಯಕ ಸಂಘದ ಪದಾಧಿಕಾರಿಗಳು ಸೇರಿದಂತೆ ಅಂಬೇಡ್ಕರ್ ಸೇವಾ ಸಮಿತಿ ಪದಾಧಿಕಾರಿಗಳು ಭಾಗವಹಿಸಿದ್ರು. ವರದಿಗಾರ Manikantha Nayak, Karnataka Power TV news, Chamarajanagar.
ಪಟ್ಟಣದಲ್ಲಿ ಮಹರ್ಷಿ ವಾಲ್ಮೀಕಿ ಪುತ್ಥಳಿಯನ್ನು ನಿರ್ಮಾಣ ಮಾಡೋ ಸಂಬಂಧ ತಾಲೂಕು ನಮ್ಮ ಪಟ್ಟಣ ಪಂಚಾಯತಿಯಿಂದ ಅನುಮೋದನೆ ಆಗಿದ್ರು ಸಹ ಅದನ್ನು ವಿಳಂಬ ಮಾಡ್ತಾ ಇರೋದ್ರಿಂದ ಅದರ ಧೋರಣೆಯನ್ನು ಖಂಡಿಸಿ ನಾವು ಇವತ್ತು ವಾರ್ಷಿಕ ಮಹೋತ್ಸವವನ್ನು ಬಹಿಷ್ಕಾರ ಮಾಡ್ತಾ ಇದ್ದೀವಿ.
ಮಾಡಬೇಕು ಅದು ಅಲ್ಲಿವರೆಗೂ ಅದನ್ನ
ತಾಲೂಕು ಮಟ್ಟದಲ್ಲಿ ಮಹರ್ಷಿ
ಚಾಮರಾಜನಗರ ಜಿಲ್ಲಾದ್ಯಂತ ವಾಲ್ಮೀಕಿ ಸಮಾಜದವರು, ವಾಲ್ಮೀಕಿ ಸಮಾಜಕ್ಕೆ ಸಂಬಂಧಪಟ್ಟ ಪ್ರಗತಿಪರ ಸಂಘಟನೆಗಳು ಹಾಗೂ ನಮ್ಮಲ್ಲಿ ಕೈ ಜೋಡಿಸಿರ್ತಕ್ಕಂಥ ಹಲವು ಸಮಾಜದವರ ಜೊತೆಗೂಡಿ ನಾವು ಉಗ್ರ ಪ್ರತಿಭಟನೆ ಹಮ್ಮಿಕೊಳ್ತಾ ಇದ್ದೀವಿ. ಕಾರಣ ಇಷ್ಟೇ, ಚಾಮರಾಜನಗರ ಜಿಲ್ಲಾ ಭವನದ ಮುಂಭಾಗ ಮಹರ್ಷಿ ವಾಲ್ಮೀಕಿಯವರ ಪುತ್ಥಳಿ ಸ್ಥಾಪನೆ ಆಗಬೇಕು. ಅದಾದ ನಂತರ ನಮ್ಮ ಯಳಂದೂರು ಪಟ್ಟಣದ ಹಳೆ ಕಟ್ಟಡದಲ್ಲಿ ವಾಲ್ಮೀಕಿ ಪುತ್ಥಳಿ ಹಾಗೂ ವಾಲ್ಮೀಕಿಯವರ ಹೆಸರಲ್ಲಿ ಗ್ರಂಥಾಲಯ ಸ್ಥಾಪನೆ ಮಾಡುವವರೆಗೂ ನಾವು ಈ ಸರ್ಕಾರಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿಲ್ಲ ಅಂತ ಎಂದು ಹಾಗೂ ಟೌನ್ ಪಂಚಾಯಿತಿಯವರು ಅನುಮೋದನೆ ಮಾಡಿದ್ರು ಸಹ ಅವರು ನಮಗೆ ವಿಳಂಬ ಆದ ಕಾರಣ ಹಾಗೂ ಶಾಸಕರು ನಮಗೆ ಸ್ಪಂದಿಸಬೇಕು ಅಂತ ಈ ಮೂಲಕ ಘಂಟಾಘೋಷವಾಗಿ ಇವತ್ತು ನಾವು ಸಭೆ ಬಹಿಷ್ಕರಿಸಿ ಮುಂದಿನ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ತಮಗೆ ತಿಳಿಸಿಪಡಿಸಲು ಇಚ್ಛೆಪಡುತ್ತೇವೆ.
ಕೊಟ್ಟಿದ್ದೀವಿ ಸಹ ನಾವು ಜಿಲ್ಲಾ ಪಂಚಾಯತ್ ರೆಫರ್ ಮಾಡಿದ್ದೀವಿ.
ಮೊದಲಿನ ಅನುಪಾಲನ ವರದಿ ಏನು ಬರಲ್ಲ, ಜಿಲ್ಲಾ ಮಟ್ಟದಿಂದ ಅನುಪಾಲನ ಎಲ್ಲ ಇದು ಮಾಡಿ ಗೈರು ಹಾಜರಾಗಿದ್ದಾರೆ ಅಂತ ನಾವು ಮಾಹಿತಿ ಕೊಟ್ಟು ಅವ್ರಿಗೆ ಈಗ ನಮ್ಮ ನೋಟಿಸ್ ಕೊಟ್ಟಿದ್ದಾರೆ ಅಂತ ನೋಟಿಸ್ ಕೊಟ್ಟಿದ್ದೀವಿ ಅಂತ ಕಳಿಸಿದ್ವಿ ಅವ್ರಿಗೆ. ಆಯ್ತು, ಈಗ ಕಳೆದ ಬಾರಿ ನಾವು 2023ರಲ್ಲಿ 28/10/2023ರಲ್ಲಿ ಮಾಡಿದ್ವಿ ಕಾರ್ಯಕ್ರಮನ. ಲಾಸ್ಟ್ ಕಳೆದ ಬಾರಿ ನಾವು ಜಾಗೀರ್ದಾರ್ ಬಂಗ್ಲೆದಲ್ಲಿ ಮಾಡಿದ್ದು.
ದಯಮಾಡಿ ವಾಲ್ಮೀಕಿ ಪುತ್ಥಳಿ ಪಟ್ಟಣ ಪಂಚಾಯತಿಯಲ್ಲಿ ಕಟ್ಟಡ ಆಲ್ರೆಡಿ ಸಭೆ ನಡವಳಿ ಆಗೋಗಿದೆ. 2 ವರ್ಷ ಆಗಿದೆ ಪಟ್ಟಣ ಪಂಚಾಯತಿ ಮಾಡಿ ಸಭೆ ನಡವಳಿ ಆಯಿತು. ಇವತ್ತವರೆಗೂ ವಾಲ್ಮೀಕಿ ಪುತ್ಥಳಿ ಮಾಡೋದ್ರಲ್ಲಿ ವಿಳಂಬ ಆಗ್ತಾ ಇದೆ. ಅಲ್ಲಿ ಗ್ರಂಥಾಲಯ ಕಟ್ಟಡ ನಿರ್ಮಾಣ ಮಾಡ್ತೀವಿ ಅಂತ ಮಾನ್ಯ ಶಾಸಕರು ಕಳೆದ ಬಾರಿ ಘೋಷಣೆ ಮಾಡಿದ್ರು. ಅವ್ರು ವಿಶೇಷ ಅನುದಾನದಲ್ಲಿ ತಗೊಂಡ್ಬಂದು ನಾವು ವಾಲ್ಮೀಕಿ ಅವರ ಹೆಸರಲ್ಲಿ ನಾವು ಗ್ರಂಥಾಲಯ ತೆರೆದು ಅದ್ರ ಮೇಲ್ಗಡೆ ವಾಲ್ಮೀಕಿ ಪುತ್ಥಳಿ ಮಾಡ್ತೀವಿ ಅಂತ ಕಂಠ ಬಸವಯ್ಯವರು ಘೋಷಣೆ ಮಾಡಿದ್ದಾರೆ. ಹಲವು ಸಾಕ್ಷಿಗಳಿದ್ದಾರೆ, ಮೀಟಿಂಗ್ಗಳನ್ನು ಮಾತಾಡೋರ, ಮತ್ತೆ ಸಭಾ ನಡವಳಿಗಳು ನಡೆದಿದೆ. ಇಷ್ಟೆಲ್ಲ ಆದ್ರೂ ಸಹ ನೀವು ಮೀನಾಮೇಷ ಎಣಿಸ್ತಾ ಇದ್ರಲ್ಲ, ದಯಮಾಡಿ ಆ ಪಟ್ಟಣ ಪಂಚಾಯತಿಯವರು ಇತ್ತೀಚೆಗೆ ನಾವು ಕೇಳ್ಕೊಳ್ತಾ ಇದೀವಿ, ಆ ಕಟ್ಟಡನೇ ಬಿಡೋದಿಲ್ಲ, ನಾವು ಅದ್ರಲ್ಲಿ ಮಳಿಗೆಗಳು ಮಾಡ್ಬೇಕು ಕಮರ್ಷಿಯಲ್ ಅನ್ನೋದು ಕೇಳ್ಬಂದದ. ಇದಕ್ಕೆ ನಾವು ನಮ್ಮ ವಿರೋಧ ನಾವೇನಪ್ಪ ಅಂತಂದ್ರೆ ಅಲ್ಲಿ ವಾಲ್ಮೀಕಿ ಪುತ್ಥಳಿ ಆಗೋ ತನಕ ನಿಮ್ಮ ಸರ್ಕಾರಿ ಕಾರ್ಯಕ್ರಮದ ಜೊತೆಲಿ ನಾವು ತಾಲೂಕಾದ್ಯಂತ ನಾವು ಸೇರಿಸಲ್ಲ, ನಿಮ್ಮ ಕಾರ್ಯಕ್ರಮದ ಜೊತೆಲಿ ನಾವು ಭಾಗವಹಿಸಲ್ಲ. ಇದು ನಮ್ಮ ಹೋರಾಟ. ವಿವಿಧ ಸಂಘಟನೆಗಳ ಜೊತೆಗೂಡಿ ಇಡೀ ತಾಲೂಕು ನಾಯಕ ಸಮಾಜ ಒಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಬೇಕು ಅಂತ ನಾವು ಅತಿ ಶೀಘ್ರದಲ್ಲಿ ನಿರ್ಧಾರ ಮಾಡ್ಕೊಂಡಿದ್ದೀವಿ. ದಯಮಾಡಿ ಮಾನ್ಯ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ನಿಮ್ ಗಮನ ತಗೊಬರ್ತಾ ಇದ್ದೀವಿ. ಒಂದು ತಾಲೂಕು ಪಟ್ಟಣ ಪಂಚಾಯತಿಯಲ್ಲಿ ಸಭಾ ನಡವಳಿ ಆದ್ರೂ ಸಹ ಅದನ್ನ ಎಲ್ಲೋ ಮೂಲ ಗುಂಪು ಮಾಡ್ಕೊಂಡು ಹೋಗ್ತಾ ಇರೋದು ನಮ್ಮ ಸಾಮಾಜಿಕ ಒಂದು ಎಲ್ಲೋ ನೋವು ತಂದಂತ ಕೆಲಸ.
ನಾವು ಏನು ತಾವು ಕೊಟ್ಟಿರುವಂತಹ ನಿರ್ಣಯಗಳನ್ನ ನಾವು ಜಿಲ್ಲಾಡಳಿತದ ಗಮನಕ್ಕೆ ಇವತ್ತೇ ನಾವು ಪತ್ರ ಮುಖೇನ ಸಲ್ಲಿಸ್ತೇವೆ. ಅವರು ಮುಂದೆ ನೀಡುವಂತಹ ನಿರ್ದೇಶನಗಳನ್ನ ತಮಗೆ ತಿಳಿಸ್ಲಿಕ್ಕೆ ಬಯಸ್ತೇವೆ. ಧನ್ಯವಾದಗಳು.
ಯಾಕಣ್ಣ ಕೊಡುತ್ತೆ ಅಣ್ಣ ನಿಮ್ದು?
ನೀವು ಬರೀಬೇಕು ಇಲ್ಲಿ ಸಭೆ ಬಹಿಷ್ಕಾರ ಆಗಿದೆ ಅಂತ.
ಇದಕ್ಕಾಗಿ ಸೀಮಿತವಾಗಿ ಇಟ್ಟಿದ್ದೀವಿ ಅಂತ ಸಭೆ ನಡವಳಿ ಮಾಡಿದ್ರು ಸಹ, ಸಭೆ ರೆಗ್ಯುಲೇಷನ್ ಮಾಡಿದ್ರು ಸಹ ಅದನ್ನ ಮೂಲತವಿ ಮಾಡ್ಕೊಯ್ತಾರೆ ಪಟ್ಟಣ ಪಂಚಾಯತಿ ಆಡಳಿತ ಮತ್ತೆ ಮಾನ್ಯ ಶಾಸಕರು. ಇವ್ರ ವಿರುದ್ಧವಾಗಿ ನಾವು ಪ್ರತಿಭಟನೆ ಮಾಡಲು ನಾವು ನಿರ್ಧರಿಸಿದೀವಿ ಸ್ವಾಮಿ. ಯಾವ ಕಾರಣಕ್ಕೂ ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲ್ಲ.
ಈಗ ಪಟ್ಟಣ ಪಂಚಾಯತಿ ಏನಾಗಿದೆ ರೆಸಲ್ಯೂಷನ್?
ರೆಸಲ್ಯೂಷನ್ ಆಗಿತ್ತು ಸರ್. ಅದನ್ನು ಅನುಮೋದನೆಗೆ DC ಆಫೀಸಿಗೆ ಕಳಿಸಿದ್ವಿ. ಆದರೆ ಅದನ್ನು ಡಿಸಿ ಆಫೀಸಿಂದ ಅನುಮೋದನೆ ಆಗಿಲ್ಲ ಸರ್. ಸರ್ಕಾರಿ ಸ್ಥಳಗಳಲ್ಲಿ ಪುತ್ಥಳೀಕರಣ ಮಾಡೋದಕ್ಕೆ ಅವಕಾಶ ಇಲ್ಲ ಅಂತ ಅನುಮೋದನೆ ಆಗದಿಲ್ಲ ಇರೋದ್ರಿಂದ ಮತ್ತೆ ಅದನ್ನ ಅಲ್ಲಿ ಲೈಬ್ರರಿ ಮಾಡಬೇಕು ಅನ್ನೋದು ರೆಸಲ್ಯೂಷನ್ ಮಾಡಿದ್ದಾರೆ ಹಳೆ ಶಾಸಕರು. ಬಿಟ್ಟು ಇನ್ಯಾವುದೋ ಮುಂದುವರೆದಿಲ್ಲ ಸರ್.
28/1/2022ರಲ್ಲಿ ಸ್ವಾಮಿ, ಸೋಮವಾರ 11 ಗಂಟೆಯಲ್ಲಿ ಸರಿಯಾಗಿ ಯಳಂದೂರು ಪಟ್ಟಣ ಪಂಚಾಯತಿ ಕಾರ್ಯಾಲಯದಲ್ಲಿ ಮಾನ್ಯ ಅಧ್ಯಕ್ಷರಾದ ಶ್ರೀಮತಿ ಶಾಂತಮ್ಮರವರ ಅಧ್ಯಕ್ಷತೆಯಲ್ಲಿ ನಡೆದ ಸಾಮಾನ್ಯ ಸಭೆಯ ನಡವಳಿಗಳು. ಟೌನ್ ಪಂಚಾಯತಿ ಕಾರ್ಯಾಲಯ ಹಳೆಯ ಕಟ್ಟಡದ ಸ್ಥಳದಲ್ಲಿ ಮಹರ್ಷಿ ವಾಲ್ಮೀಕಿ ಪುತ್ಥಳಿ ಮತ್ತು ಗ್ರಂಥಾಲಯ ನಿರ್ಮಾಣ ಮಾಡುವ ವಿಚಾರ. ಸದರಿ ವಿಷಯದ ಬಗ್ಗೆ ಚರ್ಚಿಸಲಾಗಿ ಪಟ್ಟಣ ಪಂಚಾಯತಿ ಕಾರ್ಯಾಲಯದ ಹಳೆ ಕಟ್ಟಡ ಸ್ಥಳದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಪುತ್ಥಳಿ ಮತ್ತು ಗ್ರಂಥಾಲಯ ನಿರ್ಮಾಣ ಮಾಡಲು ಸ್ಥಳ ಕಾಯ್ದಿರಿಸಲು ತೀರ್ಮಾನಿಸಿತ್ತು. ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನ ಪಡೆದು ಕ್ರಮ ವಹಿಸಲು ತೀರ್ಮಾನಿಸಲಾಯಿತು ಅಂತ ಒಂದು ಕಳಿಸ್ಕೊಡೋಣ ಸರ್. ಮತ್ತೆ ಅದೇನಾಯ್ತು ಬಂದು ಅದ್ರ ಬಗ್ಗೆ ಇವತ್ತವರೆಗೂ ಯಾರಿಗೂ ಮಾಹಿತಿ ನೀಡಿಲ್ಲ ಸರ್.
ಹೇಳಿ ಬಿಡೋರು ಅವರು ಅದನ್ನ ಹೇಳಿ
ಮಾಹಿತಿ ಬಂದಿಲ್ಲ ಅಂತ ಜೀವ ಸರ್ ಹೇಳ್ತಾ ಇದ್ದಾರೆ.
2022 27 2 ವರ್ಷ ಏನೂ ಮಾಡಿಲ್ಲ ಸರ್.
ಸರ್ ಸಾಹೇಬ್ರೆ, ಈಗ ಸಾಹೇಬ್ರೆ ಕೇಳಿ, ಇದರಲ್ಲಿ ಎರಡು ವಿಚಾರ ಇದೆ.
2 ವರ್ಷ ಆಗಿದೆ ಸರ್. ಈಗ
ಒಂದನೇದಾಗಿ ನಮ್ಮ ಚಾಮರಾಜನಗರ ಜಿಲ್ಲಾದ್ಯಂತ ಜಿಲ್ಲಾಡಳಿತ ಜಿಲ್ಲಾಧಿಕಾರಿ ಕಚೇರಿಯ ಆವರಣದಲ್ಲಿ
4 ತಾಲೂಕುಗಳಿಂದ
4 ತಾಲೂಕುಗಳಿಂದ ಮಹರ್ಷಿ ವಾಲ್ಮೀಕಿ ಪುತ್ಥಳಿನ ಗುದ್ಲಿ ಪೂಜೆ ಮಾಡಿದ್ರೆ ನಾವು ಸರ್ಕಾರದ ಅಧಿಕಾರಿಗಳ ಜೊತೆ, ನಾವು ಆಡಳಿತದ ಜೊತೆ ಕೈ ಜೋಡಿಸಿ ವಿಜೃಂಭಣೆಯಾಗಿ ನಾವು ವಾಲ್ಮೀಕಿ ಜಯಂತಿನ ಆಚರಿಸ್ತೀವಿ ಅಂತಕ್ಕಂಥ ಒಂದು ವಿಚಾರನ ಈಗ ಆಲ್ರೆಡಿ ತಮಗೆ ಗೊತ್ತಿದೆ, ಅದರ ಬಗ್ಗೆ ತಿಳ್ಕೊಂಡಿದ್ದೀರಿ.
5 ತಾಲೂಕುಗಳಿಂದ
ನಾವು ಮಾನ್ಯ ಅಧ್ಯಕ್ಷರ ಇದ್ರ ಮೇಲೆ ನಡೀತೆ ಅಂತಕ್ಕಂಥ, ಶಾಸಕರ ಅಧ್ಯಕ್ಷತೆ ನಡೀತೆ ಅಂತಕ್ಕಂಥ ಒಂದು ನಾವು ಆಸೆ ಇಟ್ಕೊಂಡಿದ್ವಿ. ಆದರೆ ಅವರ ಗೈರಿದ್ದ ನಾವು ನಿಮ್ಮಲ್ಲಿ ಅದನ್ನು ವಿನಂತಿ ಮಾಡ್ಕೊತಾ ಇದ್ದೀವಿ. ಮೊದಲನೇದಾಗಿ ಸರ್, ನಮ್ಮ ಎಲ್ಲ ತಾಲೂಕಿನ ಚಾಮರಾಜನಗರ ಜಿಲ್ಲಾದ್ಯಂತ ಇದರಿಂದ ನಾವು ಇದು ಮೊದಲನೇ ಸ್ಟೆಪ್ ಏನಪ್ಪಾ ಅಂತಂತಂದ್ರೆ, ಮೊಟ್ಟ ಮೊದಲನೇದಾಗಿ ಅಧಿಕಾರಿ ವರ್ಗದವರ ಜೊತೆ ಫಸ್ಟ್ನೇ ಮಾತುಕತೆಯನ್ನು ನಾವು ಕಾಲಿಟ್ಟಿದೀವಿ. ದಯವಿಟ್ಟು ಯಾರು ಕೂಡ ಬೇರೆ ಜನಾಂಗದವರು ಅನ್ಯತಾ ಭಾವಿಸ್ಕೊಳ್ಳದೆ ಏನಾದ್ರು ತಪ್ಪಿದ್ರೆ ದಯವಿಟ್ಟು ಅದನ್ನ ಕ್ಷಮಿಸ್ಬೇಕು ಅಂತ ಕೇಳ್ಕೊಂಡು ನಮ್ಮ ಜೊತೆ ಎಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಕೈ ಜೋಡಿಸಿ ನಮಗೆ ಸಹಕಾರ ಕೊಡಬೇಕು ಇದೇ ರೀತಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ದಯಮಾಡಿ ನೀವೆಲ್ಲ ನಮಗೆ ಕೈ ಜೋಡಿಸಿ ಅಂತ. ಯಾಕಂದ್ರೆ ನಮ್ಮ ಸ್ವಾಮಿಗಳು ಕಳೆದ ಬಾರಿ 7.5%ಗೆ ಕೂತಾಗ ನಮ್ಮ ಒಂದೇ ಪರ್ಸೆಂಟ್ಗೋಸ್ಕರ ಕೇಳ್ಕೊಳ್ಳಿಲ್ಲ. SC ಮತ್ತು ST ಇಬ್ಬರಿಗೂ ಸೇರಿ ಪರ್ಸೆಂಟೇಜ್ ಜಾಸ್ತಿ, ಜನಾಂಗದ ಪರ ಪರ್ಸೆಂಟೇಜ್ ಜಾಸ್ತಿ ಬೇಕು ಅಂತ ಕೇಳ್ಕೊಳ್ಳೋದು. ಅದನ್ನ ತಾವೆಲ್ಲರೂ ನಮ್ಗೆ ಕೈ ಜೋಡಿಸಿ ಅಂತ ಕೇಳ್ಕೊತಾ ನಮ್ಮ ಮಾತು ಮುಗಿಸ್ತೀನಿ.
ಹೇಳಿದೀವಿ, ವಾಲ್ಮೀಕಿ ವಿಚಾರವಾಗಿ ಗ್ರಂಥಾಲಯ ಮತ್ತೆ ಕಟ್ಟಡ ವಿಚಾರವಾಗಿ ಪಟ್ಟಣ ಪಂಚಾಯತ್ ಅವರು ಈ ಸ್ಥಳವನ್ನು ಕಾಯ್ದಿರಿಸಲಾಗಿದೆ ಅಂತ ಹೇಳ್ಬೇಕಾದ್ರೆ ಎಲ್ಲಾ ಸಮಾಜದ ಜನಪ್ರತಿನಿಧಿಗಳು ಭಾಗವಹಿಸಿ ಅವ್ರು ಸಹಕರಿಸ ಮಾಡಿ ಅವತ್ತು ರೆಸಲ್ಯೂಷನ್ ಸಹಿ ಮಾಡಿದ್ದಾರೆ. ಅದಕ್ಕೆ ಈ ಸಂದರ್ಭದಲ್ಲಿ ನಾವು ಕೃತಜ್ಞತೆಗಳನ್ನು ಸಲ್ಲಿಸ್ತೇವೆ. ಆದ್ರೆ ನಾವು ನೇರವಾಗಿ ಪ್ರಶ್ನೆ ಮಾಡ್ತಾ ಇರೋದು ಮತ್ತೆ ಮನವಿ ಮಾಡ್ತಾ ಇರೋದು, ತಮ್ಮಲ್ಲಿ ಮನವಿ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಟೌನ್ ಪಂಚಾಯತಿ ಆಡಳಿತ ಅವರು ಧೋರಣೆಯನ್ನು ಅನುಸರಿಸ್ತಾ ಇದ್ದಾರೆ 2 ವರ್ಷದಿಂದ. ನಮ್ಗೆ ಆ ಸ್ಥಳದಲ್ಲಿ ಮಾಡಕ್ ಅವಕಾಶ ಕೊಡ್ತಾ ಇಲ್ಲ. ಮೂರನೇದೇನಪ್ಪ ಅಂತಂದ್ರೆ ಕಳೆದ ಬಾರಿ ಇರ್ತಕ್ಕಂಥ ಶಾಸಕರು ಘಂಟಾಘೋಷವಾಗಿ ಘೋಷಣೆ ಮಾಡಿದ್ರು, ತಮ್ಮ ವೈಯಕ್ತಿಕವಾಗಿ ಮತ್ತೆ ಸರ್ಕಾರದ ವಿಶೇಷ ಅನುದಾನದಲ್ಲಿ ಈ ಗ್ರಂಥಾಲಯ ಕಟ್ಟಡಕ್ಕೆ ಅನುದಾನ ಕೊಡ್ತೀನಿ ಅಂತ ಹೇಳಿದ್ರು ಮಾನ್ಯ ಶಾಸಕರು. ಈಗ ಹೊಸ ಶಾಸಕರಿಗೂ ಸಹ ನಾವು ಬಾಯ್ಪಾಠದಲ್ಲಿ ಹೇಳಿದ್ದೀವಿ ಮತ್ತೆ ಮನವಿನೂ ಕೊಟ್ಟಿದ್ದೀವಿ, ಅವರು ಸಹ ನಮ್ಗೆ ಸ್ಪಂದಿಸಿದಿಲ್ಲ. ದಯಮಾಡಿ ಈ ವಾಲ್ಮೀಕಿ ಜಯಂತಿ ದಿನಾಂಕ ಏನ್ ನಿಗದಿ ಆಗಿದೆ 17ನೇ ತಾರೀಕು, ಅಲ್ಲಿ ಗಂಟ ಟೌನ್ ಪಂಚಾಯತ್ರು ಸಹ ಘೋಷಣೆ ಮಾಡಬೇಕು, ಮತ್ತೆ ಮಾನ್ಯ ಶಾಸಕರು ಸಹ ಘೋಷಣೆ ಮಾಡಬೇಕು. ಪ್ರೆಸ್ ಮೀಟಿಂಗ್ ಮಾಡಿ ಘೋಷಣೆ ಮಾಡ್ಲಿ, ಅಥವಾ ಬಂದು ಒಂದು ವೇದಿಕೆ ತರಲಿ ನಮ್ಮ ಮುಖಂಡರುಗಳು ನಮ್ಮ ಸಂಘ ಸಂಸ್ಥೆಯವರು ಬರ್ತಾರೆ, ಅವ್ರ ಸಮ್ಮುಖದಲ್ಲಿ ಹೇಳಿದ್ರೆ ನಾವು ಸಂತೋಷ, ನಿಮ್ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ. ಮತ್ತೊಮ್ಮೆ ನಾವು ಹೇಳಕ್ ಬಯಸ್ತೀವಿ, ಇವತ್ತು ಸಭೆ ಬಹಿಷ್ಕಾರ. ಇವತ್ತು ಈ ಎಲ್ಲಾ ಸಮಾಜದವರು ನಮ್ಗೆ ಸ್ಪಂದಿಸಿದ್ದಾರೆ, ಅವ್ರಿಗೂ ಸಹ ನಾವು ಮುಂದೊಂದು ದಿನ ಅವ್ರನ್ನೆಲ್ಲ ಜೊತೆಗೂಡಿ ನಾವು ಹೋರಾಟ ಮಾಡಲು ಈ ಸಂದರ್ಭದಲ್ಲಿ ನಾವು ಘೋಷಣೆ ಮಾಡ್ತಾ ಇದ್ದೀವಿ.
ಹೇಳ್ಬಿಡಿ ಅದನ್ನ.
ದಯಮಾಡಿ ಸಭೆಯನ್ನು ಈ ದಿನ ಬಹಿಷ್ಕರಿಸ್ತಾ ಇದ್ದೀವಿ. ಮಾಧ್ಯಮದವರು ದಯಮಾಡಿ ನಮ್ಗೆ ಸಹಕರಿಸಬೇಕು.
ವಿಷಯಗಳು ಪ್ರಮುಖ ವಿಷಯ ಈ ಜಿಲ್ಲಾ ಕೇಂದ್ರದಲ್ಲಿರುವಂಥ ನಮ್ಮ ಯಳಂದೂರು ಪಟ್ಟಣ ಪಂಚಾಯತ್ಗೆ ಸಂಬಂಧಪಟ್ಟಂಗೆ ಈ ಒಂದು ಸಂಬಂಧಪಟ್ಟಂಗೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ತಮ್ಮ ಒಂದು ಇದಕ್ಕೆ ಮೌನ ಮಾತಾಡೋಣ, ಸಾಹೇಬ್ರ ಮಾತನಾಡೋದು.
ಅಲ್ಲಿವರೆಗೂ ಈ ಸಭೆನ ನಾವು ಬಹಿಷ್ಕಾರ ಮಾಡ್ತಾ ಇದ್ದೀವಿ.
ಸಭೆ ನಾವು ಸರ್ ನೀವು ಒಳ್ಳೆ ನಿರ್ಧಾರ ನಾನು
15ರೊಳಗೆ ಒಂದು ಒಳ್ಳೆ ನಿರ್ಧಾರ.
ಬೇರೆಯವ್ರು ಮಾತಾಡಕ್ಕೆ ಅವಕಾಶ ಇಲ್ಲ. ಮಾನ್ಯ ಅಧ್ಯಕ್ಷರೇ, ಈ ದಿನ ನಮ್ಮ ವಾಲ್ಮೀಕಿ ಮಹರ್ಷಿಗಳ ಪೂಜ್ಯರ ಒಂದು ಚರ್ಚೆಯ ಒಂದು ಪ್ರತಿಷ್ಠಾಪನೆ ಬಗ್ಗೆ ಚರ್ಚೆ ನಡೀತದೆ. ಅದೇ ರೀತಿ ನಮಗೂ ವಾಲ್ಮೀಕಿ ಅವರು ಅಂದರೆ ನಮಗೂ ಅಭಿಮಾನ. ಒಂದೇ ಜನಾಂಗಕ್ಕೆ ಅವರು ಸೀಮಿತ ಅಲ್ಲ, ರಾಮಾಯಣ ಬರೆದಿರೋದು ಒಂದೇ ಜನಾಂಗಕ್ಕಲ್ಲ. ಆದ್ರಿಂದ ದಯಮಾಡಿ ತಾವುಗಳು ಎಲ್ಲ ನಮ್ಮನ್ನೆಲ್ಲ ವಿಶ್ವಾಸ ತಗೊಂಡು ನಾವೆಲ್ಲ ಭಾಗವಹಿಸಲ್ವ, ನಮ್ಮನ್ನೆಲ್ಲ ಒಂದು ಮಾತನ್ನ ನೀವು ಕೇಳ್ಬೋದಾಗಿತ್ತಲ್ಲ, ನೀವು ಸಪೋರ್ಟ್ ಮಾಡ್ಯಪ್ಪ, ಇದಕ್ಕೆ ನಮ್ಮದೇನು ಅಬ್ಜೆಕ್ಷನ್ ಇಲ್ಲ ಅಂತ ಅಂತ ಒಂದು ವಿಶ್ವಾಸಕ್ಕೆ ಒಬ್ಬರಾದ್ರು ಒಂದು ವಿಷಯ ಎತ್ತಿಲ್ವಲ್ಲ. ಅದಕ್ಕೆ SC ST ಅಂದರೆ ನೀವು ಒಂದು ನಾಡಿದ್ರೆ ಎರಡು ಮುಗಿಬೋದು. ಅಂಥದ್ರಲ್ಲಿ ನೀವು ಏಪ್ರಿಲ್ನಾಗ ಬೇರ್ಪಡಿಸ್ತಿದ್ರಲ್ಲ ಹೆಂಗೆ? ಇದು ಪ್ರತಿಯೊಂದಕ್ಕೂ ನಮ್ಮನ್ನ ಯಾಕೆ ನೀವು ತಗೋತಾ ಇಲ್ಲ? ಯಾವುದೇ ಒಂದು ಸ್ಟ್ರೈಕ್ ಆದ್ರೂ ಇದು ಮಾಡ್ತಾ ಇಲ್ಲ. ಇನ್ನು ವಾಲ್ಮೀಕಿ ಮಹರ್ಷಿಗಳ ಪ್ರತಿಷ್ಠಾಪನೆಗೆ ನಾವು ಏನಾದ್ರು ಅಬ್ಜೆಕ್ಷನ್ ಮಾಡ್ತೀವಿ, ನಮ್ಮ ಸಪೋರ್ಟ್ ನಿಮ್ಗೆ ಬೇಕಾಗಿಲ್ಲ.
ಮಾತಾಡಿ ಕೇಳ್ಕೊಳ್ಳಿ, ಆಮೇಲೆ ಮಾತಾಡೋಣ.
ಬೇಕಾಗಿಲ್ಲ. ಆದ್ರಿಂದ ತಾವು ನಮ್ಮನ್ನೆಲ್ಲ ಎಲ್ಲರೂ ಸಂಘ ಸಮಿತಿಯವರು, ನಮ್ಮ ಸೇವಾ ಸಮಿತಿ ಅಧ್ಯಕ್ಷರಿದ್ದಾರೆ, ಅವ್ರನ್ನ ಒಂದು ಮಾತು ಹೇಳಿ ಸರ್ ನೀವೆಲ್ಲ ಸಪೋರ್ಟ್ ಮಾಡಿ, ಇದಕ್ಕೆಲ್ಲ ನಾವು ಭಾಗವಹಿಸ್ತೀವಿ. ಪೂಜ್ಯರು ನಮಗೂ ದೇವರು ಅಲ್ವೇ? ಅದರಿಂದ ದಯಮಾಡಿ ತಾವು ಎಲ್ಲರೂ ವಿಶ್ವಾಸ ತಗೊಂಡು ಒಂದು ಯಾವುದೇ ಒಂದು ಅನುಸರಿಸ್ಕೊಂಡು ಹೋಗ್ಬೇಕಂತ ನಾನು ಕೇಳ್ತೀನಿ.
ಈಗ ಬೇರೆ ಒಂದು ನಿಮಿಷ, ಮಾನ್ಯ ಮೂರ್ತಿ ಅವರು ಒಂದು ವಿಚಾರನ ಮುಂದಿಟ್ಟರು. ನಮ್ಗೆ ಎಲ್ಲಾ ಜನಾಂಗದವರ ಸಲಹೆ ಸಹಕಾರ ಸಂಪೂರ್ಣವಾಗಿ ಬೇಕು. ನಾವು ಮುಂದಿನ ಕಾರ್ಯಚಟುವಟಿಕೆ ಅಂದ್ರೆ ಅವರು ಒಪ್ಕೊಳ್ಳದೆ ಹೋದ ಪಕ್ಷದಲ್ಲಿ ಎಲ್ಲಾ ಜನಾಂಗದವರ ಮುಂದೆ ಬಂದು ನಾವು ನಮ್ಮ ಒಂದು ವಿನಂತಿಯನ್ನು ಅವರ ಹತ್ರ ಇಟ್ಟು ಅವರ ಹತ್ರ ನಾವು ಬೇಡಿಕೆ. ಈಗ ನಾವು ಇಟ್ಟಿರ್ತಕ್ಕಂಥ ವಿಚಾರ ಯಾರಪ್ಪ ಅಂತಂದ್ರೆ ಸರ್ಕಾರದವ್ರ ಮಟ್ಟದಲ್ಲಿ ಮಾತ್ರ, ಅಧಿಕಾರಿ ವರ್ಗದವರು ಮಾತ್ರ, ಅವ್ರ ಜೊತೆ ನಮ್ಮ ನಿರ್ಣಯ ಅಷ್ಟೇನೆ. ದಯಮಾಡಿ ಅನ್ಯತಾ ಭಾವಿಸಬೇಡಿ. ನಿಮ್ಮೆಲ್ಲಾ ಜನಾಂಗದ ಸಹಾಯ ಸಹಕಾರ ಅತ್ಯುನ್ನತ ನಮಗೆ ಬೇಕೇ ಬೇಕು. ನಾವು ಬಾಳ್ತಾ ಇರೋದು ನಿಮ್ಗಳ ಜೊತೆನಲ್ಲಿ. ನೀವು ಮುಂದುವರೆದ ಭಾಗ. ಈಗ ಆ ವಿಚಾರವಾಗಿ ನಾವು 5 ತಾಲೂಕಿನವರು ಒಮ್ಮತದ ನಿರ್ಣಯನ ನಾವು ಮಾಡ್ಕೊಂಡಿದ್ದೀವಿ. ಜಿಲ್ಲಾಡಳಿತದ ಮುಂಭಾಗ ಶ್ರೀ ಮಹರ್ಷಿ ವಾಲ್ಮೀಕಿ ಪುತ್ಥಳಿ ಅನಾವರಣ ಮಾಡೋದಕ್ಕೆ ಗುದ್ಲಿ ಪೂಜೆಯನ್ನು ನೆರವೇರಿಸಿಕೊಡ್ಲಿಕ್ಕೆ ನಮ್ಮ ಜನಾಂಗದ ಜೊತೆ ಶಾಸಕರಾಗ್ಬೋದು, ಸಚಿವರಾಗ್ಬೋದು, ಎಲ್ಲ MLAಗಳಾಗ್ಬೋದು, ಈ ವಿಚಾರನ ಮನದಟ್ಟು ಮಾಡ್ಕೊಂಡು ಅವರು ನಮಗೆ ಜನಾಂಗಕ್ಕೆ ಒಂದು ಒಳ್ಳೆಯ ನಿರ್ಧಾರನ ಘೋಷಣೆ ಮಾಡ್ತಾರೆ 15ನೇ ತಾರೀಕು ಒಳಗಡೆ ಅಂತಕ್ಕಂಥದ್ದನ್ನ ನಾವು ಆಲ್ರೆಡಿ ಅಂದ್ಕೊಂಡಿದ್ದೀವಿ ವಿನೋದ್ ಸ್ವಾಮಿ. ಅದಲ್ಲದೆ ಎರಡನೇದಾಗಿ ನಮ್ಮ ರಂಗಸ್ವಾಮಿ ಅವರು ಹೇಳಿದ್ರು, 28/2ರಲ್ಲಿ ನಮ್ಮ ಯಳಂದೂರು ಪಟ್ಟಣ ಪಂಚಾಯಿತಿಲಿ ಈ ಒಂದು ಮಹರ್ಷಿ ವಾಲ್ಮೀಕಿ ಪುತ್ಥಳಿನ ಹಳೆ ಟೌನ್ ಪಂಚಾಯತ್ ದಂಡಾಧಿಕಾರಿಗಳ ಜೊತೆ ಎಲ್ಲ ನಮ್ಮ ಜನಾಂಗದ ಜೊತೆ ಎಲ್ಲ ಜನಾಂಗದವರ ಜೊತೆಯಲ್ಲಿ ಕೈ ಜೋಡಿಸಿ ಈ ವಾಲ್ಮೀಕಿ ಜಯಂತಿಯನ್ನು ವಿಜೃಂಭಣೆಯನ್ನು ನಾವು ಕೂಡ ನಿಮ್ಮ ಜೊತೆ ಆಚರಿಸ್ತೀವಿ. ನೀವು ಗುದ್ಲಿ ಪೂಜೆ ಮಾಡಕ್ ಕೊಡದೆ ಹೋದ ಪಕ್ಷದಲ್ಲಿ ನಮ್ಮ ಜನಾಂಗದ ಯಾವ ಒಬ್ಬ ಮುಖಂಡರು ಕೂಡ ಯಾವ ಗೆದ್ದಿರ್ತಕ್ಕಂಥ ಮೆಂಬರ್ಗಳೇ ಆಗ್ಬೋದು, ಗ್ರಾಮ ಪಂಚಾಯತಿ ಆಗ್ಬೋದು, ಪುರಸಭೆ ಆಗ್ಬೋದು, ಪಟ್ಟಣ ಪಂಚಾಯತಿ.
ಜನಿಸೋರು ಎಲ್ಲರೂ ಕೂಡ, ಅಂದ್ರೆ ನಮ್ಮ ಜನಾಂಗದವರು ಮಾತ್ರ ನಿಮ್ಮ ಕಾರ್ಯಕ್ರಮ ಸರ್ಕಾರಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವಾಗಿಲ್ಲ ಅಂತಕ್ಕಂಥ ಒಂದು ನಿರ್ಣಯವನ್ನ ನಾವು ಜಿಲ್ಲಾ ವತಿಯಿಂದ ಈ ನಿರ್ಣಯ ನಾವು ಮಾಡ್ಕೊಂಡಿದ್ದೀವಿ. ಅದನ್ನ ನೀವು ಯಥಾವತ್ತಾಗಿ DC ಅವರ ಗಮನಕ್ಕೆ ತಂದು ಈ ಎರಡೂ ಕಡೆ, ಅಂದ್ರೆ ನಾವೇನು ಯಳಂದೂರಲ್ಲಿ ಹೇಳ್ಕೊಂಡಿದ್ವೋ ಅದು ರೆಸಲ್ಯೂಷನ್ ಪಾಸ್ ಆಗಿದೆ, ಅದು ವಿತ್ ಜಿಲ್ಲಾಡಳಿತದ ಮುಂದೆ ಎರಡೂ ಕಡೆ ವಾಲ್ಮೀಕಿ ಪುತ್ಥಳಿಯನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ನಮ್ಮ ಜನಾಂಗದ ಜೊತೆ ನೀವೆಲ್ಲರೂ ಇದೀರಿ ಅಂತ ನಂಬಿ ಈ ಮಾತನ್ನ ಹೇಳಿ. ಯಾಕಂತಂದ್ರೆ ನಾವು ಇದನ್ನೆಲ್ಲ ಹೇಳಲೇಬೇಕು ನಿಮ್ಗೆ. ಯಾಕಂದ್ರೆ ನಿಮ್ಮ ಅವ್ರ ಶಾಸಕರು ಬಂದಿಲ್ಲದೆ ಇರೋದ್ರಿಂದ ಅವರ ಅನುಪಸ್ಥಿತಿಯಲ್ಲಿ ಇದನ್ನ ನಿಮಗೆ ಮುಟ್ಟಿಸಿದೀವಿ. ಈ ವಿಚಾರ ನಾವು ತಿಳಿಸಿ ಮುಂದಿನ ದಿನಗಳಲ್ಲಿ ನಾವು ಇದ್ರ ವಿರುದ್ಧವಾಗಿ ಎಲ್ಲರ ಮುಖಾಂತರ ಪ್ರತಿಭಟನೆ ಮಾಡಬೇಕಾಗುತ್ತೆ. ಅದನ್ನ ಮಾಡಕ್ಕೆ ಅವಕಾಶ ಕೊಡದೆ ನೀವು ಒಳ್ಳೇದಾಗ ರೀತಿ ಇದನ್ನ ಅವ್ರ ಮನಸ್ಸಿಗೆ ತಂದು ಇದನ್ನ ನೆರವೇರಿಸ್ಕೊಡ್ಬೇಕು ಅಂತ ನಮ್ಮ ಜನಾಂಗದ ಎಲ್ಲ ಮುಖಂಡರ ಪರವಾಗಿ ನಾನು ನಿಮ್ಮನ್ನ ಕೈ ಮುಗಿದು ಬೇಡ್ತೇನೆ.
2024ರಂದು ಶ್ರೀ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮ ನಮ್ಮ ತಾಲೂಕು ಆಡಳಿತ ವತಿಯಿಂದ ಮಾಡೋಣ ಅಂತಂದ್ಬಿಟ್ಟು ಇವತ್ತು ಪೂರ್ವಭಾವಿ ಸಭೆಯನ್ನು ಕರೆದಿದ್ದೇವೆ. ಈ ಸಭೆಗೆ ಸಮಾಜದ ಎಲ್ಲ ಮುಖಂಡರುಗಳು ಹಾಜರಾಗಿದ್ದರು. ಹಾಜರಾಗಿ ನಾವು ಪುತ್ಥಳಿ ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ ನಾವು ಬಹಿಷ್ಕಾರ ಮಾಡ್ತಾ ಇದ್ದೀವಿ. ಯಾವುದೇ ಪುತ್ಥಳಿ ನಿರ್ಮಾಣ ಮಾಡದೆ ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡದೇ ಇರೋದ್ರಿಂದ ನಾವು ಬಹಿಷ್ಕಾರ ಮಾಡಿದ್ದೀವಿ ಅಂತ ಎಲ್ಲ ತಿಳಿಸಿರೋದ್ರಿಂದ ನಾವು ಈ ವಿಚಾರವನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಮತ್ತು ಮಾನ್ಯ ಶಾಸಕರ ಗಮನಕ್ಕೆ ತರ್ತಾ ಇದ್ದೀವಿ. ತಂದು ಅವರ ನಿರ್ಣಯ, ಅವರ ನಿರ್ದೇಶನ ಏನು ಕೊಡ್ತಾರೆ ಅದರಂತೆ ಪಾಲನೆ ಮಾಡ್ತಾ ಇದ್ದೇವೆ. ನಿರ್ಣಯ ಏನು ಮಾಡಿದ್ದಾರೆ ಆ ನಿರ್ಣಯವನ್ನು ನಾವು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ತೇವೆ. ಅವರು ನಿರ್ಣಯ ತಂದು ಮುಂದೆ ಏನು ನಿರ್ದೇಶನಗಳು ಕೊಡ್ತಾರೆ ಅದರಂತೆ ಪಾಲನೆ ಮಾಡ್ತೇವೆ.
ಈಗ ಪಟ್ಟಣ ಪಂಚಾಯತಿಯವ್ರು ಏನು ನಿರ್ಣಯ ಮಾಡಿದ್ರು ಸರ್ ಈ ಹಿಂದೆ?
28/1/2022ರಲ್ಲಿ ಒಂದು ನಿರ್ಣಯ ಮಾಡಿದ್ದಾರೆ. ಅದಾದ ಮೇಲೆ ಕೆಲವು ಬದಲಾವಣೆಗಳಾಗಿದ್ದಾರೆ ಅಂತ ಮಾನ್ಯ ಮುಖ್ಯಾಧಿಕಾರಿಗಳು ತಿಳಿಸಿದ್ದಾರೆ. ನೋಡೋಣ, ಅವರು ಏನು ಗಮನಕ್ಕೆ ತಂದು ತೋರಿಸ್ತಾರೆ ಅದನ್ನು ಕಳಿಸ್ಕೊಡ್ತೀವಿ.
ಅದೇ ಸರ್, ಈಗ ಅಲ್ಲಿ ಜಿಲ್ಲಾಡಳಿತ ಭವನ ಮುಂದೆ ಗುದ್ಲಿ ಪೂಜೆ ಆಗಿ ಮತ್ತೆ ಇಲ್ಲಿಗೆ ಅವಕಾಶ ಕೊಡಲಿಲ್ಲ ಅಂದಾಗ ಪುತ್ಥಳಿಗೆ ಹಳೆ ಟೌನ್ ಪಂಚಾಯತಿ ಕಟ್ಟಡದಲ್ಲಿ ನಿಮ್ಮ ಮುಂದಿನ ಕ್ರಮ ಏನು ಸರ್?
ಜಿಲ್ಲಾ ಮಟ್ಟಕ್ಕೆ ಜಿಲ್ಲಾಧಿಕಾರಿಗಳ ನಿರ್ದೇಶನ ನಮಗೆ ಅಂತಿಮ. ಜಿಲ್ಲಾ ಮಟ್ಟದ ಗಮನಕ್ಕೆ ತಂದು ನಾವು ಮುಂದೆ ಅವರು ಆದೇಶಗಳನ್ನ ಪಾಲನೆ ಮಾಡ್ತೇವೆ.